ಶೀರ್ಷಿಕೆ: ಪೆನ್ ಹಿಡಿಯೋ ಕೈಯಲ್ಲಿ ಗನ್ ಕೊಟ್ಟು ವಿಧಿಗರ್ಭ ಸಂಜಾತ. ಪೆನ್ ಹಿಡಿಯೋ ಕೈಯಲ್ಲಿ ಗನ್ ಕೊಟ್ಟು ಧರ್ಮ ಪ್ರಚಾರ ಮಾಡೋದೇ ಉಗ್ರಗಾಮಿಗಳ ಕೃತ್ಯ. ಉಗ್ರಗಾಮಿಗಳಿಗೂ ಒಂದು ಧರ್ಮ ಇದೆ ಅಂತ ಹೇಳಿದರೆ ಸೋ ಕಾಲ್ಡ್ ಜಾತ್ಯತೀತವಾದಿಗಳು ನಂಬ್ತಿರಲಿಲ್ಲ. ಆದರೆ ಜಗತ್ತಿಗೆ ಘಂಟಾಘೋಷವಾಗಿ ಕರಗಂಟೆ ಕೇಳಿದೆ ಅದು 22 ಏಪ್ರಿಲ್ಲು 2025ರಂದು ಪಹಲ್ಗಾಮ್ ಕಾಶ್ಮೀರ ಎಂಬ ಪ್ರದೇಶದಲ್ಲಿ. ಸತ್ತವರು ಯಾರು ಸೈನಿಕರಾಗಿರಲಿಲ್ಲ, ಕನಿಷ್ಠ ಅಲ್ಲಿನ ಮೂಲ ನಿವಾಸಿಗಳು ಆಗಿರಲಿಲ್ಲ. ಅವರೆಲ್ಲ ಪ್ರವಾಸಕ್ಕೆ ಬಂದವರು. ಕಾಶ್ಮೀರ ಅನ್ನೋ ಪ್ರದೇಶ ನಮ್ಮದು, ಆರ್ಟಿಕಲ್ 360 ರದ್ದಾದ ಮೇಲೆ ಅಲ್ಲಿ ಶಾಂತಿ ನೆಲೆಸಿದೆ, ಅಲ್ಲಿ ಸುತ್ತಾಡೋದಕ್ಕೆ ಯಾವ ಭಯ ಇಲ್ಲ ಅಂತ ಅಲ್ಲಿನ ರಾಜ್ಯ ಸರ್ಕಾರ ಎದೆ ತಟ್ಕೊಂಡು ಹೇಳಿತ್ತು. ಅದನ್ನು ನಂಬಿ ಅಲ್ಲಿಗೆ ಪ್ರವಾಸಕ್ಕೆ ಹೋದವರಿಗೆ ಸಾವು ಅನ್ನೋದು ಕಾತ್ಕೊಂಡು ಕುಳಿತಿತ್ತು. ಅಲ್ಲಿ ಆದ ಸಾವುಗಳು ನ್ಯಾಯವಾದ ಸಾವಲ್ಲ. ಅವರು ಯಾರು ಪಾಪ ಮಾಡಿರಲಿಲ್ಲ, ಯಾರಿಗೂ ಕೇಡನ್ನು ಕೂಡ ಮಾಡಿರಲಿಲ್ಲ. ಆದರೂ ಅವರೆಲ್ಲ ಅಲ್ಲಿ ಸತ್ತಿದ್ದರು. ಆದರೆ ಹೆಂಗಸರು ಮಕ್ಕಳು ಬದುಕಿದ್ರು. ಸಾಯಿಸೋದಕ್ಕಿಂತ ಮುಂಚೆ ಅವರ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದರು, ಪ್ಯಾಂಟ್ ಬಿಚ್ಚಿಸಿ ಡ್ಯಾಶ್ ಅನ್ನು ಚೆಕ್ ಕೂಡ ಮಾಡಿದರು, ಇವನು ನಮ್ಮವನ ಅಥವಾ ಅಲ್ವಾ ಅಂತ ಕನ್ಫರ್ಮಿಗೆ. ಇದೇ ದುರಂತ ಕಂಡ್ರಿ ನಾಗರಿಕ ಪ್ರಪಂಚ ತಲೆ ತಗ್ಸೋ ಕೆಲಸ. ಧರ್ಮಯುದ್ಧ ಎಂದೋ ಪ್ರಾರಂಭ ಆಗಿದೆ. ಅವ್ರಿಗೆ ತಮ್ಮ ಧರ್ಮ ಶ್ರೇಷ್ಠ, ತಮ್ಮ ಧರ್ಮ ಒಂದೇ ಜಗತ್ತಿನಲ್ಲಿ ಇರಬೇಕು ಅನ್ನೋ ಹುಚ್ಚು ಕಲ್ಪನೆಯನ್ನು ಅವ್ರ ತಲೆಗೆ ತುಂಬಿದ್ದಾರೆ. ಅದನ್ನು ಬುಡ ಸಮೇತ ಕೀಳೋ ಸಮಯ ಬಂದಾಗಿದೆ. ಆ ಸತ್ತ ಎಲ್ಲ ಜನರ ಬಾಯಲ್ಲಿ ಒಂದೇ ಆರ್ತನಾದ ಕೇಳಿದ್ದು, ಇವತ್ತು ನಾನು, ನಾಳೆ ನೀವು, ಯಾವುದಕ್ಕೂ ತಯಾರಾಗಿರಿ ಎಂದು. ಇನ್ನಾದರೂ ಎಚ್ಚೆತ್ಕೊಳ್ಳಿ, ನಿಮ್ಮ ನಿಲುವುಗಳನ್ನು ಬದಲಿಸಿಕೊಳ್ಳಿ. ಓ ನನ್ನ ಹೆಮ್ಮೆಯ ಭಾರತದ ಸತ್ ಪ್ರಜೆಗಳೇ, ನಿಮ್ಮ ಮಕ್ಕಳನ್ನು ಒಂದು ಧರ್ಮ ಪ್ರೇಮಿಗಳನ್ನಾಗಿ ಮಾಡಿ, ಇಲ್ಲ ದೇಶ ಪ್ರೇಮಿಗಳನ್ನಾಗಿ ಆದರೂ ಮಾಡಿ, ಇಲ್ಲ ಅಂದರೆ ಮತಾಂತರ ಮಾಡಿಬಿಡಿ, ಜೀವ ಆದರೂ ಉಳಿಯುತ್ತೆ. ಈ ನೆಲ ಜಲ, ಇಲ್ಲಿನ ಭಾಷೆ ಸಂಸ್ಕೃತಿನ ಉಳಿಸೋ ತಾಕತ್ತು ನಮಗಿಲ್ಲ ಅಂದಮೇಲೆ ಇನ್ನೇನು ಮಾಡ್ತೀರಾ? ನಾವು ಓಟ್ ಹಾಕಿ ಗೆಲ್ಸಿದ ನಾಯಕರ್ಯಾರು ಇವತ್ತು ತುಟಿಕ್ ಪಿಟಿಕ್ ಅಂತಿಲ್ಲ ಅಂದರೆ ನೀವೇ ತಿಳ್ಕೊಬಿಡಿ, ಅವ್ರು ಯಾರು ಈ ದೇಶವನ್ನು ಪ್ರೀತಿಸೋ ಜನರಲ್ಲ ಅಂತ. ಈ ದೇಶದ ಅಸ್ತಿತ್ವಕ್ಕೆ ಧಕ್ಕೆ ತರೋ ಯಾವುದೇ ವಿಷಯದಲ್ಲಿ ಯಾರೂ ರಾಜಿ ಆಗಬೇಡಿ. ಆ ಥರ ರಾಜಿ ಆಗೋದಿದ್ರೆ ನಿಮ್ಮ DNAನ ಒಂದು ಬಾರಿ ಚೆಕ್ ಮಾಡಿಸ್ಕೊಬಿಡಿ, ನೀವು ಇಲ್ಲಿಯವರಾ ಅಥವಾ ಅಲ್ವಾ ಅಂತ. ತಪ್ಪು ತಿಳ್ಕೊಬೇಡಿ, ನಾನು ಯಾರನ್ನು ಪ್ರಚೋದಿಸ್ತಿಲ್ಲ, ಯಾರನ್ನು ಅವಮಾನ ಮಾಡ್ತಿಲ್ಲ. ಇವತ್ತು ನನ್ನ ಲೇಖನಿಗೆ ಶಾಯಿ ಹಾಕೋ ಬದಲಿಗೆ ನನ್ನಲ್ಲಿ ಹೆಪ್ಪುಗಟ್ಟಿದ ರಕ್ತವನ್ನು ತುಂಬಿಸಿಬಿಟ್ಟಿದ್ದೆ, ಅದರಿಂದ ಗೀಚಿದ್ದು, ಕ್ಷಮಿಸಿ. ಜೈ ಹಿಂದ್. ವಿಧಿಗರ್ಭ ಸಂಜಾತ.